ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ವೆಂಕಟರಮಣ ಹೆಗಡೆ, ವೇದ ಆರೋಗ್ಯ ಕೇಂದ್ರ, Nisarga Mane, Sirsi. ಆತ್ಮೀಯ ವೀಕ್ಷಕರಿಗೆ, ಆತ್ಮೀಯ ಸಾಧಕರಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೃದಯಪೂರ್ವಕ ಸ್ವಾಗತವನ್ನು ಹೇಳ್ತಾ, ಆತ್ಮೀಯರೇ, ಇವತ್ತು ಬೆಳ್ಳುಳ್ಳಿ ಭಾಳ ಒಳ್ಳೆಯದು ಅಂತ ನಮಗೆಲ್ಲ ಗೊತ್ತೇ ಇದೆ. ಟ್ರೈಗ್ಲಿಸರೈಡ್ ಕಡಿಮೆ ಮಾಡಲಿಕ್ಕೆ, ಕೊಲೆಸ್ಟ್ರಾಲ್ ಕಡಿಮೆ ಮಾಡಲಿಕ್ಕೆ, ಹೃದಯದ ಆರೋಗ್ಯವನ್ನು ಹೆಚ್ಚು ಮಾಡಲಿಕ್ಕೆ, ಟೋಟ್ಲಿ ದೇಹಕ್ಕೆ ಭಾಳ ಒಳ್ಳೆಯದು ಬೆಳ್ಳುಳ್ಳಿ, ಬೊಜ್ಜನ್ನು ಕರಗಿಸ್ಲಿಕ್ಕೆ. ಹಾಗಾದರೆ ಬೆಳ್ಳುಳ್ಳಿಯನ್ನು ಹಿತವಾಗಿ ಮಿತವಾಗಿ ಬಳಕೆ ಮಾಡಬೇಕು. ಅದನ್ನು ಚೆನ್ನಾಗಿ ಬಳಕೆ ಮಾಡಿದ್ರೆ ಒಳ್ಳೆಯ ಫಲಿತಾಂಶ ಬರುತ್ತೆ. ಅದನ್ನು ಅತಿಯಾಗಿ ಬಳಕೆ ಮಾಡಿದ್ರೆ ತೊಂದರೆಯನ್ನು ಉಂಟು ಮಾಡುತ್ತೆ. ಯಾಕೆ ಈ ಬೆಳ್ಳುಳ್ಳಿಯನ್ನು ಕೆಲವರು ಅಥವಾ ಪಥ್ಯದ ಸಂದರ್ಭದಲ್ಲೋ ಅಥವಾ ಈ ಒಂದು ವ್ರತದ ಸಂದರ್ಭದಲ್ಲೋ ತಿನ್ನೋದಿಲ್ಲ? ಇದನ್ನೆಲ್ಲ ಇವತ್ತಿನ ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ಳೋಣ. ಇದನ್ನು ತಿಳಿಸ್ಕೊಳ್ಳಿಕ್ಕೆ Sirsi ಯ ಧಾತ್ರಿ ಆರೋಗ್ಯ ಕೇಂದ್ರದ ಮುಖ್ಯಸ್ಥರಾದಂತಹ ನಮ್ಮೆಲ್ಲರ ಪ್ರೀತಿಯ ಡಾಕ್ಟರ್ ವಿನಾಯಕ್ ಹೆಬ್ಬಾರ್ ಅವರಿದ್ದಾರೆ. ಅವರು ನಮಗೆ ತಿಳಿಸ್ಕೊಡ್ಲಿಕ್ಕಿದ್ದಾರೆ. ಅದಕ್ಕೂ ಪೂರ್ವದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ Doctor Hegde's health tips WhatsApp group link ಇದೆ. ಆ ಲಿಂಕನ್ನು ಕ್ಲಿಕ್ ಮಾಡಿ ನಮ್ಮ ಗ್ರೂಪನ್ನು ಜಾಯ್ನ್ ಆಗಿ. ಡೈಲಿ ನಾವು ನಿಮಗೆ Health ಟಿಪ್ಸನ್ನು ಕಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಅಡ್ಮಿನ್ ನಂಬರ್ನ ಸೇವ್ ಮಾಡ್ಕೊಳ್ಳಿ, ಸೊ that ನಾವು ಕಳಿಸಿರುವಂಥ ಲಿಂಕನ್ನು ಓಪನ್ ಮಾಡಲಿಕ್ಕೆ, ಶೇರ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಡೈಲಿ Health ಟಿಪ್ಸ್ ಬರುತ್ತೆ ನಿಮಗೆ. ಈಗ ಬನ್ನಿ ನಾವು ನೋಡೋಣ ಡಾಕ್ಟರ್ ವಿನಾಯಕ್ ಹೆಬ್ಬಾರ್ ಅವರಿಂದ ಈ ಒಂದು ಬೆಳ್ಳುಳ್ಳಿಯ ವಿಶೇಷತೆಯನ್ನು.
ನಮಸ್ಕಾರ. ಈ ಮಳೆಗಾಲದಲ್ಲಿ ನಾವೆಲ್ಲ ನಮ್ಮ ಜೀರ್ಣಕ್ಕೆ ಅನುಕೂಲ ಮಾಡಿಕೊಡುವಂಥ, ಸ್ವಲ್ಪ ಮಟ್ಟಿಗೆ ಉಷ್ಣಗುಣವನ್ನು ಹೊಂದಿರುವಂಥ, ನಮ್ಮನ್ನು ಆ್ಯಕ್ಟಿವ್ ಆಗಿಡುವಂಥ ದ್ರವ್ಯಗಳನ್ನು ಬಳಕೆ ಮಾಡಬೇಕು. ಆಯುರ್ವೇದದಲ್ಲಿ ಬೆಳ್ಳುಳ್ಳಿಯನ್ನು ಈ ಥರದ ದ್ರವ್ಯ ವಿಭಾಗಕ್ಕೆ ಸೇರಿಸಿದ್ದಾರೆ. ಹಾಗಾಗಿ ಬೆಳ್ಳುಳ್ಳಿಯನ್ನು ನಾವು ಈ ಮಳೆಗಾಲದಲ್ಲಿ ಸೇವನೆ ಮಾಡಿದರೆ ತುಂಬ ಒಳ್ಳೆಯದು. ಬೆಳ್ಳುಳ್ಳಿಗೆ ರಸೋನ ಅಂತ ಆಯುರ್ವೇದದಲ್ಲಿ ಸಂಸ್ಕೃತದಲ್ಲಿ ಕರೀತಾರೆ. ರಸೋನ ಅಂತ ಯಾಕೆ ಕರೀತಾರೆ ಅಂತಂದರೆ, ಇದರಲ್ಲಿ ಎಲ್ಲ ರಸಗಳು, ಎಲ್ಲ ಟೇಸ್ಟ್, 6 ಟೇಸ್ಟ್ ಇದೆ. ಆದರೆ ಒಂದು ಬಿಟ್ಟು, ಯಾವುದು ಹುಳಿ ರಸವನ್ನು ಬಿಟ್ಟು ಸಿಹಿ ಇದೆ, ಕಹಿ ಇದೆ, ಒಗರಿದೆ, ಉಪ್ಪಿನ ಟೇಸ್ಟ್ ಇದೆ, ಖಾರ ಕೂಡ ಇದೆ. ಹಾಗಾಗಿ ಈ 5 ಟೇಸ್ಟ್ ಇರೋದ್ರಿಂದ ಇದಕ್ಕೆ ರಸೋನ ಒಂದು ಕಡಿಮೆ ಇದೆ ಅಂತ, ರಸ ಊನ ಒಂದು ಕಡಿಮೆ ಇದೆ ಅಂತ. ಸೊ ಹೀಗೆ ರಸೋನ ಅಂತ ಕರೀತಾರೆ. ಇದು ನಮ್ಮ ದೇಹದಲ್ಲಿ ಕೂಡ ಅದ್ಭುತವಾದ ಈ ಪ್ರಯೋಜನಗಳನ್ನು ಮಾಡಿಕೊಡತ್ತೆ. ಇದು ಒಂದು ದೊಡ್ಡ ಲಿಸ್ಟೇ ಇದೆ, ಯಾವ್ಯಾವ ರೀತಿಯಲ್ಲಿ ಇದು ಒಳ್ಳೆಯದು ಅಂತ ನಾವು Ayurveda ಗ್ರಂಥಗಳನ್ನು ತೆಗೆದಾಗ ನಮಗೆ ಅದು ಸಿಗತ್ತೆ. ಈ ಬೆಳ್ಳುಳ್ಳಿಯನ್ನು ಮಳೆಗಾಲದಲ್ಲಿ ಯಾಕೆ ಸೇವನೆ ಮಾಡಬೇಕು ಅಂದರೆ, ಇದು ನಮ್ಮ ಜೀರ್ಣಶಕ್ತಿಗೆ ಒಳ್ಳೆಯದು, ನಮ್ಮ ಬಾಯಿ ರುಚಿಯನ್ನು ಹೆಚ್ಚು ಮಾಡುತ್ತೆ, ಪಾಚನ ಕ್ರಿಯೆಯನ್ನು ಚೆನ್ನಾಗಿ ಮಾಡಿಕೊಡುತ್ತೆ. ಹಾಗಾಗಿ ನಾವು ಸೇವನೆ ಮಾಡಬೇಕು, ನಮ್ಮನ್ನು ಆ್ಯಕ್ಟಿವ್ ಆಗಿಡತ್ತೆ. ಯಾಕೆ ಅಂದರೆ ಇದರಲ್ಲಿ ನಮ್ಮ ಸ್ರೋತಸ್ಸನ್ನು ಅಂದರೆ ಚಾನೆಲ್ಸನ್ನು ಕ್ಲಿಯರ್ ಮಾಡುವ ಗುಣ ಇದೆ. ಅದಕ್ಕೆ ಆಯುರ್ವೇದದಲ್ಲಿ ಹೃದ್ರೋಗದಲ್ಲಿ ಬೆಳ್ಳುಳ್ಳಿ ಅಂತ ಹೇಳಿದರೆ, ಅಂದರೆ ಹಾರ್ಟಿಗೆ ಸಂಬಂಧಪಟ್ಟ ಸಮಸ್ಯೆಗಳಲ್ಲಿ ಬೆಳ್ಳುಳ್ಳಿಯನ್ನು ಬಳಕೆ ಮಾಡಬೇಕು ಅಂತ. ಸ್ಟ್ರೋಕ್ ಆದಾಗ ಕೂಡ ಬೆಳ್ಳುಳ್ಳಿಯನ್ನು Ayurveda ವೈದ್ಯರುಗಳು ಪೇಷಂಟ್ ನೋಡಿ ಆ ಸಂದರ್ಭಕ್ಕೆ ಬೇಕಾದ ಹಾಗೆ ಅದನ್ನು ಬಳಕೆ ಮಾಡ್ಕೊಳ್ತಾರೆ. ಯಾಕೆ ಅಂದರೆ ಇದು ಚಾನೆಲ್ಸನ್ನು ಕ್ಲಿಯರ್ ಮಾಡಿ ರಕ್ತ ಸಂಚಾರ ಆಗುವ ಹಾಗೆ ನೋಡ್ಕೊಳ್ಳುತ್ತೆ. ಇವತ್ತು ಮಾಡರ್ನ್ ಸೈನ್ಸ್ ಕೂಡ ಅದನ್ನು ಒಪ್ಪಿಕೊಳ್ಳುತ್ತೆ. ಹಲವಾರು ರೀತಿಯ ವೈಜ್ಞಾನಿಕ ಸಂಶೋಧನೆಗಳಾದ ನಂತರ ಗೊತ್ತಾಗಿರೋದೇನು ಅಂತಂದರೆ, ಹಾರ್ಟಲ್ಲಿರುವ ಬ್ಲಾಕೇಜಸ್ಸನ್ನು ಕ್ಲಿಯರ್ ಮಾಡುವ ಕೆಪಾಸಿಟಿ ಬೆಳ್ಳುಳ್ಳಿಗಿದೆ ಅಂತ. ಹಾಗಾಗಿ ಬೆಳ್ಳುಳ್ಳಿಯನ್ನು ತುಂಬ ಹೆಚ್ಚಾಗಿ ಈ ಆಧುನಿಕ ವಿಜ್ಞಾನದ ಕಡೆಯಿಂದ ಬಳಕೆ ಮಾಡ್ತಾರೆ. ಯಾರ್ಯಾರಿಗೆ ಹಾರ್ಟ್ ಸಮಸ್ಯೆ ಬರುವಂಥ ಚಾನ್ಸಸ್ ಇದೆಯೋ ಅಂಥವರಿಗೆಲ್ಲ. ಅದಕ್ಕೆ ಕಾರಣ ಅದರೊಳಗಿರುವಂತಹ ಒಂದು ಕೆಮಿಕಲ್ ಇಂಗ್ರೀಡಿಯೆಂಟ್ ಅದು ಆಲಿನ್. ಸೊ ಇದನ್ನು ನಮ್ಮ ಋಷಿಮುನಿಗಳು ಎಷ್ಟು ಸಾವಿರ ವರ್ಷಗಳ ಹಿಂದೆ ಕಂಡುಹಿಡಿದಿದ್ರು ಅಂತ. ಈ ಬೆಳ್ಳುಳ್ಳಿಯನ್ನು ಬಳಕೆ ಮಾಡೋದ್ರಿಂದ ನಮ್ಮ ಕಣ್ಣುಗಳಿಗೆ ಒಳ್ಳೆಯದು, ನಮ್ಮ ಬುದ್ಧಿಶಕ್ತಿ ಹೆಚ್ಚಾಗತ್ತೆ, ಚರ್ಮಕ್ಕೆ ಒಳ್ಳೆಯದು, ಮೂಲವ್ಯಾಧಿ ಸಮಸ್ಯೆಗಳು ಬರೋದಿಲ್ಲ, ಅಥವಾ ಬಂದರೆ ಅದು ಕಡಿಮೆ ಆಗ್ಲಿಕ್ಕೆ ಹೆಲ್ಪ್ ಆಗ್ತವೆ, ಲೈಂಗಿಕ ಶಕ್ತಿ ತುಂಬ ಚೆನ್ನಾಗಿ ಹೆಚ್ಚಾಗತ್ತೆ, ಧಾತು ವೃದ್ಧಿ ಆಗತ್ತೆ. ಈ ರೀತಿ ಹಲವಾರು ರೀತಿಯ ಸಮಸ್ಯೆಗಳನ್ನು ಇದು ಗುಣ ಮಾಡುತ್ತೆ. ಎಲ್ಲಿಯವರೆಗೆ ಅಂದರೆ ಮೂಳೆಗಳು ಜಾಯಿಂಟ್ ಆಗಲಿಕ್ಕೆ, ಅಂದರೆ ಮುರಿದೋಗಿದ್ರೆ ಅದು ಕೂಡ್ಕೊಳ್ಳಿಕ್ಕೂ ಕೂಡ ಬೆಳ್ಳುಳ್ಳಿ ಅನುಕೂಲ ಮಾಡಿಕೊಡುತ್ತೆ ಅಂತ. ಹಾಗಾಗಿ ಬೆಳ್ಳುಳ್ಳಿ ಹಲವಾರು ರೀತಿಯಲ್ಲಿ ನಮಗೆ ಅನುಕೂಲ ಮಾಡಿಕೊಡೋದ್ರಿಂದ ಪ್ರಯೋಜನಕಾರಿಯಾಗಿದ್ದರಿಂದ ಮಳೆಗಾಲದಲ್ಲಿ ಇದನ್ನು ಸೇವನೆ ಮಾಡಬೇಕು. ಆದರೆ ಬೆಳ್ಳುಳ್ಳಿಯನ್ನು ಯಾಕೆ ಎಷ್ಟೋ ಕಡೆ, ಕೆಲವು ಕಡೆಗಳಲ್ಲಿ ಬೆಳ್ಳುಳ್ಳಿಯನ್ನು ಈ ಹಬ್ಬ ಹರಿದಿನಗಳಲ್ಲಿ ಅಥವಾ ಉಪವಾಸ ದಿನಗಳಲ್ಲಿ ಪೂಜೆ ಮಾಡುವವರು ಅಥವಾ ಏನಾದರೂ ವ್ರತವನ್ನು ತೆಗೆದುಕೊಂಡವಂಥವರು ಬೆಳ್ಳುಳ್ಳಿಯನ್ನು ಯಾಕೆ ತಿನ್ನೋದಿಲ್ಲ? ಅದರಲ್ಲಿರುವ ಕೆಟ್ಟ ಗುಣ ಏನು? ಯಾವುದು ಕೆಟ್ಟ ಗುಣ ಅದರಲ್ಲಿರೋದು ಅಂತಂದರೆ ಅದು ರಜೋಗುಣವನ್ನು ಹೆಚ್ಚು ಮಾಡುತ್ತೆ. ಅಂದರೆ ನಮ್ಮಲ್ಲಿ ಇನ್ನೂ ಹೆಚ್ಚೆಚ್ಚು ಆಸೆ ಅಥವಾ ಈ ಕಾಮದ ಭಾವನೆಗಳನ್ನು ಅಥವಾ ನಮ್ಮಲ್ಲಿ ಅಂದರೆ ಧ್ಯಾನಕ್ಕೆ ಅಥವಾ ನಮ್ಮ ಮನಸ್ಸನ್ನು ಕೇಂದ್ರೀಕರಿಸಲಿಕ್ಕೆ ಇದು ಅನುಕೂಲ ಮಾಡಿಕೊಡೋದಿಲ್ಲ. ನಮ್ಮ ಚಿತ್ತವನ್ನು ಕಂಟ್ರೋಲ್ ಇಟ್ಕೊಳ್ಳಿಕ್ಕೆ ಹೆಲ್ಪ್ ಮಾಡೋದಿಲ್ಲ. ಹಾಗಾಗಿ ಯಾರು ತಪಸ್ವಿಗಳಿರ್ತಾರೋ, ಯಾರು ಆಧ್ಯಾತ್ಮದ ಸಾಧನೆಯಲ್ಲಿ ತೊಡಗೊಂಡಿರ್ತಾರೋ ಅಂಥವರಿಗೆ ಬೆಳ್ಳುಳ್ಳಿ ಅಷ್ಟು ಸರಿಯಲ್ಲ ಅಂತ ಅದನ್ನು ಸೇವನೆ ಮಾಡೋದಿಲ್ಲ. ಆದರೆ ಯಾವತ್ತೋ ಒಂದು ದಿವಸ ಉಪವಾಸ ಮಾಡ್ತಿದ್ದೀವಿ, ಗುರುವಾರ ಉಪವಾಸ, ಹಾಗಾಗಿ ಆ ದಿನ ಬೆಳ್ಳುಳ್ಳಿ ತಿನ್ನೋದಿಲ್ಲ, ಇದರಲ್ಲಿ ಯಾವುದೇ ಅರ್ಥ ಇಲ್ಲ. ನಿತ್ಯವೂ ನಾವು ಸೇವನೆ ಮಾಡದೇ ಇದ್ದರೆ ಮಾತ್ರ ಅದರ ಈ ಅಡ್ಡ ಪರಿಣಾಮ ನಮಗೆ ಉಂಟಾಗೋದಿಲ್ಲ. ಬೇರೆ ಬೇರೆ ಆಹಾರ ದ್ರವ್ಯಗಳಿಂದ ಅದನ್ನು ನಾವು ಪೂರೈಕೆ ಮಾಡ್ಕೊಳ್ಬೋದು. ಆ ಥರದ ಸಾಧನೆಯ ಯೋಚನೆ ಇಲ್ಲ ಅಂತಾದರೆ ಆಗ ಖಂಡಿತವಾಗಿ ಬೆಳ್ಳುಳ್ಳಿಯನ್ನು ಈ ಮಳೆಗಾಲದಲ್ಲಿ ಚೆನ್ನಾಗಿ ಬಳಕೆ ಮಾಡ್ಕೊಳ್ತಾ ಹೋಗಬೇಕು. ಆದರೆ ಬೆಳ್ಳುಳ್ಳಿಯನ್ನು ಅತಿಯಾಗಿ ಸೇವನೆ ಮಾಡೋದ್ರಿಂದ ಹಲವಾರು ಸಮಸ್ಯೆಗಳಾಗ್ತವೆ. ಯಾಕೆಂದರೆ ಇದು ಅತ್ಯಂತ ಉಷ್ಣಗುಣವನ್ನು ಹೊಂದಿರುವಂಥದ್ದು, ರಕ್ತಪಿತ್ತ ಪ್ರಕೋಪಯತಿ ಅಂತ ಕರೀತಾರೆ. ಅಂದರೆ ರಕ್ತಪಿತ್ತವನ್ನು ಹೆಚ್ಚು ಮಾಡುತ್ತೆ ಅಂತ. ಹಾಗಾಗಿ ಇದನ್ನು ಮಳೆಗಾಲದಲ್ಲಿ ಸೇವನೆ ಮಾಡಲಿಕ್ಕೆ ಯೋಗ್ಯವಾಗಿರೋದು ನಿಜ, ಬೇಸಿಗೆಯಲ್ಲಿ ಅತಿಯಾಗಿ ಬಳಕೆ ಮಾಡಬಾರ್ದು ಒಂದು. ಇನ್ನೊಂದು, ಉಷ್ಣ ಪ್ರಕೃತಿಯವರು ಆಲ್ರೆಡಿ ಕೆಲವು ಉಷ್ಣದ ಕಾರಣದಿಂದ ಕೆಲವರು ಸಮಸ್ಯೆಗಳನ್ನು ಅನುಭವಿಸ್ತಾ ಇರುವಂಥವರು ಅತಿಯಾಗಿ ಬಳಕೆ ಮಾಡಬಾರದು, ಅಪರೂಪಕ್ಕೊಮ್ಮೆ ಮಾತ್ರ ಸೇವನೆ ಮಾಡಬೇಕು. ಒಂದು ವೇಳೆ ಹಾಗೆ ಸೇವನೆ ಮಾಡೋದಿದ್ರೂ ಕೂಡ ಸ್ವಲ್ಪ ತುಪ್ಪದಲ್ಲಿ ಹುರಿದು ತೆಗೆದುಕೊಳ್ಳೋದು ಒಳ್ಳೆಯದು. ಹಾರ್ಟಿಗೆ ಸಂಬಂಧಪಟ್ಟ ಸಮಸ್ಯೆಗಳಿರುವಂಥವರು ಇದನ್ನು ಬಳಕೆ ಮಾಡಬೇಕು, ಅಥವಾ ಹಾರ್ಟ್ ಪ್ರಾಬ್ಲಮ್ಸ್ ಬರಬಾರ್ದು, ಕೊಲೆಸ್ಟ್ರಾಲ್ ಕಡಿಮೆ ಆಗಬೇಕು, ಹಾರ್ಟ್ ಬ್ಲಾಕೇಜ್ ಕ್ಲಿಯರ್ ಆಗಬೇಕು ಅಂತಿರುವವರು ಇದನ್ನು ಜಜ್ಜಿ ಒಂದು 10 ನಿಮಿಷಗಳ ಕಾಲ ಗಾಳಿಯಲ್ಲಿ ಹಾಗೆ ಬಿಟ್ಟು ಆಮೇಲೆ ತೆಗೆದುಕೊಳ್ಳೋದು ಒಳ್ಳೆಯದು. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಷಯಕ್ಕೆ ಸಿಗ್ತೇನೆ. ಧನ್ಯವಾದ.